ಪ್ರಾಣ ಸ್ನೇಹಿತರಾದಂತಹ ಲಿಂಗೇಶ್ವರ ಅವರು, ಮಾಜಿ ಕಾರ್ಪೊರೇಟರ್ ಆದಂತಹ ಲಿಂಗೇಶ್ವರ ಅವರು ಇವತ್ತು ಕುರುಹಿನ ಶೆಟ್ಟಿ ಇಡೀ ಕರ್ನಾಟಕ ರಾಜ್ಯದಲ್ಲಾದಂತಹ ಚುನಾವಣೆಯಲ್ಲಿ ಜಯ ಬೇರಿ ಬಾರಿಸಿದ್ದಾರೆ ಹಾಗೂ ರಾಜ್ಯ ಅಧ್ಯಕ್ಷರಾಗಿ ಅವರ ತಂಡವನ್ನು ಗೆಲ್ಲಿಸಿದ್ದಾರೆ.
ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷರಾಗಿ
ಅವರಿಗೆಲ್ಲರಿಗೂ ಶುಭಾಶಯಗಳು.
ಇಪ್ಪತ್ತೈದನೇ ಕುರುಹಿನ ಶೆಟ್ಟಿ ಸಮಾಜದ ರಾಜ್ಯಾಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಲಿಂಗೇಶ್ ರವರು ಆ ವಿಜ ಜಯಬೇರಿ ಬಾರಿಸಿದ್ದಾರೆ. ಅವರಲ್ಲದೆ ತಮ್ಮ ತಂಡವನ್ನು ತಮ್ಮ ಜೊತೆಗೆ ಕರೆದುಕೊಂಡೋಗಿದ್ದಾರೆ. ಮತ್ತೆ ಈ ಕುರುಹಿನ ಶೆಟ್ಟಿಯ ಸಮಾಜನ ತುಂಬಾ ಬೆಳೆಸ್ಬೇಕು, ಮತ್ತೆ ಆ ತುಂಬಾ ಹಿಂದುಳಿದ ಅಂತ ಒಂದು ಸಮಾಜನ ಇವತ್ತಿನ ದಿವಸ ಮೇಲೆತ್ತಬೇಕು, ಅವ್ರ ಜೊತೆ ಎಲ್ಲಾರನ್ನೂ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಒಂದು ಉದ್ದೇಶದಿಂದ ಅವರು ಈ ಸಲ ರಾಜಕೀಯಕ್ಕೆ ಬಂದು ಈ ಸಲ ಗೆದ್ದಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ನಮ್ಮ ಅವರ ಸ್ನೇಹಿತರ ಪರವಾಗಿ ಅವ್ರಿಗೆ ನಮ್ಮ ಶುಭ ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಅಭಿನಂದನೆ ಅಭಿನಂದನೆಗಳು.
ಆ ಅವ್ರಿಗೆ ಒಳ್ಳೇದಾಗ್ಲಿ, ಮತ್ತೆ ಅವ್ರ ತಂಡಕ್ಕೆ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ದೇವರ ಶಕ್ತಿ ಕೊಡ್ಬೇಕಂತ ನಾನು ತನ್ನ ಗೆಲುವು ರಾಜ್ಯಾದ್ಯಂತ ರಾಜ್ಯಾದ್ಯಂತ ಅವರು ಟೂರ್ ಮಾಡಿ ಅವರು ಪ್ರತಿಯೊಬ್ಬ ಮತದಾರರ ಮನೆಗೆ ಹೋಗಿ ಓಲೈಸಿ ತಾವು ಏನು ಮಾಡಬೇಕು ಅಂತದನ್ನ ಅವರು ಹೇಳಿರೋದಕ್ಕಾಗಿ ಅವರು ಈ ಸಲ ಗೆದ್ದಿದ್ದಾರೆ.
ನಿರೀಕ್ಷೆ ಇತ್ತು ನಮ್ಗೆ.
ಆಗ ಅವರಿಗೆ ಅವ್ರಿಗೆ ಅವ್ರಿಗೆ ಆ ತಂಡದವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತೆ ಮತದಾರರಿಗೂ ಅಷ್ಟೇನೆ, ಬಂದು ತಾವೆಲ್ಲ ಬಂದು ತಾವು ವೋಟ್ ಮಾಡಿದ್ದೀರಾ, ಹಾಗೆ ತಮ್ಗೆ ಬೇಕಾಗಿರುವಂತ ನಾಯಕರನ್ನ ಆಯ್ಕೆ ಮಾಡಿದ್ದೀರಾ, ಒಳ್ಳೆ ಆಯ್ಕೆ ಒಳ್ಳೆ ನಾಯಕರನ್ನ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ತಮ್ಗೂ ತಮ್ಮ ಆ ನಾನು ಶುಭಾಶಯಗಳು ಮತ್ತೆ ಅಭಿನಂದನೆಗಳು
ಒಳ್ಳೆ ಆಯ್ತು. ಶುಭಾಶಯಗಳು.
ಯಾವ ರೀತಿ ಈ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಸಲ್ಲಿಸ್ತೀನಿ.
ಲಿಂಗೇಶ್ ರವರು ರಾಜ್ಯಾದ್ಯಂತ ಸುತ್ತಿ ಕುರುಹಿನ ಶೆಟ್ಟಿ ಸಮಾಜವನ್ನು ಅಭಿವೃದ್ಧಿಪಡಿಸಲು ಇಷ್ಟು ವರ್ಷ ಸತಾಯಗತಾಯ ಹೋರಾಟ ಮಾಡಿ ಇಂದು ಅವರ ತಂಡವನ್ನು ಕಟ್ಟಿಕೊಂಡು ಎಲ್ಲಾ ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ಹೋರಾಟ ಮಾಡಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅಧ್ಯಕ್ಷರಾಗಿ ಆಯ್ಕೆ ಬಹುಮತಗಳಿಂದ ಆಯ್ಕೆಯಾಗಿದ್ದಾರೆ. ಅವ್ರ ತಂಡವನ್ನು ಸಹ ಒಳ್ಳೆ ರೀತಿಯಲ್ಲಿ ಆಯ್ಕೆ ಮಾಡಿಕೊಂಡು ಅವರು ಸಹ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಸ್ನೇಹಿತರ ಪರವಾಗಿ ನಮ್ಮ ಬೈಟು ಕಾಪಿ ನಮ್ಮ ಸ್ನೇಹಿತರು ಹಾಗೂ ಹಿತೈಷಿಗಳು ನಾಗರಬಾವಿ ಕಟ್ಟೆ ಎಲ್ಲಾ ಸ್ನೇಹಿತರಿಂದ ಅಭೂತಪೂರ್ವವಾಗಿ ನಾವು ಸಹ ಅವ್ರ ಜೊತೆಲಿ ಬೆಳಿಗ್ಗೆ ಎದ್ದು ಅವ್ರು ಮಾತಾಡೋದು ಮಾಡೋದು ಎಲ್ಲ ಸೇರಿ ಆ ಸಂಘಟನೆಯಲ್ಲಿ ನಾವು ಸಹ ಭಾಗಿಯಾಗಿ ಇವತ್ತು ಅವ್ರು ಜೈಬೇರಿ ಆಗಿರೋದು ನಮ್ಮೆಲ್ಲರ ನಮ್ಮ ಕರ್ನಾಟಕ ರಾಜ್ಯದ ಕುರುಹಿನ ಶೆಟ್ಟಿ ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ನಮ್ಮೆಲ್ಲರ ಆರೈಕೆ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಹಿಂದೆ ಅವರಿಗೆ ಅನುಭವ ಇದೆ ರಾಜಕೀಯದಲ್ಲಿ, ಅವರು ಮಹಾನಗರ ಪಾಲಿಕೆಯಲ್ಲಿ ಸದಸ್ಯರಾಗಿದ್ದರು, ಅವರ ಪತ್ನಿಯವರು ಸಹ ಅವರು ಸಹ ಅದೇ ರೀತಿಯಲ್ಲಿ ಎತ್ತರ ಮಟ್ಟಕ್ಕೆ ಬೆಳೀಲಿ, ನಾವು ಈ ಸಮಾಜ ಉಳಿಸ್ಲಿ, ಅವ್ರ ಜೊತೆ ನಾವು ಎಲ್ಲ ಕೈ ಜೋಡಿಸ್ತೀವಿ. ಅವರು ಗೆದ್ದಿರೋದಂತೂ ಈ ರಾಜ್ಯಕ್ಕೆ ಒಳ್ಳೆಯ ವಿಷಯವಾಗಿದೆ. ಕುರುಹಿನ ಶೆಟ್ಟಿ ಸಮಾಜ ಇನ್ನೂ ಎತ್ತರಕ್ಕೆ ಬೆಳೀಲಿ, ಆ ಸಮಾಜವನ್ನು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಸ್ಲಿ ಅಂತ ನಾವೆಲ್ಲ ಶುಭ ಹಾರೈಸ್ತಾ ಇದೀವಿ. ನಮ್ಮೆಲ್ಲ ನಮ್ಮ ಸ್ನೇಹಿತರ ಪರವಾಗಿ.
ರೂಪಾ ಲಿಂಗೇಶ್ ಅವರಿಗೆ.
ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ದುಂಬರಕ್ಷಣ ಸುರೇಶ್, ಕಿರುತೆರೆ ಹಾಗೂ ಚಲನಚಿತ್ರ ಕಲಾವಿದ. ಇವತ್ತು ತುಂಬಾ ಸಂತೋಷವಾದಂತ ದಿನ. ಯಾಕೆ ಅಂದ್ರೆ ನಮ್ಮ ಕುರುಹಿನ ಶೆಟ್ಟಿ ಕುಲ ಬಾಂಧವರದ್ದು ಏನಿದೆ, ಆ, ನಮ್ಮ ಸಾಕಮ್ಮ ಭವನದಲ್ಲಿ ಇವತ್ತು ಆ, ಚುನಾವಣೆ ಎಣಿಕೆ ನಡೀತು. ಅದರಲ್ಲಿ ಸತ್ಯವಾಗಿರೋರು, ನ್ಯಾಯವಾಗಿರೋರು ಲಿಂಗೇಶ್ವರ ಅವರು ಗೆದ್ದಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಾನು ಸುಮಾರು ನಮ್ಮ ಈ ಕಚೇರಿನ ಒಂದು ನಲ್ವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಕಚೇರಿ ಏನು ಅಭಿವೃದ್ಧಿ ಆಗಿಲ್ಲ. ಇವತ್ತು ಹುಲಿ ತರ ಬಂದಿದ್ದಾರೆ ನಮ್ಮ ಲಿಂಗೇಶ್ವರ ಅವರು. ಎಲ್ಲಾ ತರ ಒಳ್ಳೆ ಕೆಲಸಗಳು ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂತ ಯಂಗ್ಸ್ಟರ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ಒಳ್ಳೇದ್ ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ, ಮತ್ತೆ ಅದು ನಿಜ ಆಗುತ್ತೆ ಅಂತ ನಾನು ಇವತ್ತು ಹೇಳಕ್ಕೆ ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನೋಡಿ, ಇಷ್ಟು ವರ್ಷ ಆಯ್ತು ನಮ್ಮ ಸಾಕಮ್ಮನವರು, ನಮ್ಮ ಕುಲ ಕುಲ ಬಾಂಧವರು, ಅವರು ನಮ್ಮ ಸಮಾಜದಲ್ಲಿರೋರು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಅವರು ನಮ್ಗೆ ಒಂದು ಮಾರ್ಗದರ್ಶನ ನೀಡಿದೇನೆ ಕೆಲವು ಆಸ್ತಿಗಳನ್ನ ಬಿಟ್ಟೋಗಿದ್ದಾರೆ. ಇದುವರೆಗೂ ಯಾರು ಒಳ್ಳೇದ್ ಮಾಡಿಲ್ಲ. ನಮ್ಮ ರೂಪಾ ಲಿಂಗೇಶ್ವರ್ ಅವರು ನಮ್ಮ ಬಿಬಿಎಂಪಿ ಮಾಜಿ ಸದಸ್ಯರಾಗಿರೋದ್ರಿಂದ ಲಿಂಗೇಶ್ವರ್ ಅವರ ಪತಿ ಅವರಿಗೆ ರಾಜಕಾರಣಿಗಳಲ್ಲಿ ತುಂಬಾ ಅವ್ರಿಗೆ ಲಿಂಕ್ ಇದೆ. ಸಿಎಂ ಇಂದ ಹಿಡಿದು ಪ್ರತಿ ಒಬ್ರು ಅವರಿಗೆ ಪರಿಚಯ ಇರೋದ್ರಿಂದ ನಮ್ಮ ಒಂದು ಕುರುಹಿನ ಶೆಟ್ಟಿ ಕುಲ ಬಾಂಧವರಿಗೆ ಅವರಿಂದ ಸರ್ಕಾರದಿಂದ ಬರಬೇಕಾದ ಏನ್ ಅನುದಾನಗಳಿದೆ ಅದೆಲ್ಲ ಬರುತ್ತೆ. ಮತ್ತೆ ಅವ್ರಿಗಿರೋ ಕಾಂಟ್ಯಾಕ್ಟ್ಸ್ ನಲ್ಲಿ ಶ್ರೀಮಂತರ ಕಡೆ ಇರ್ಬೋದು, ಬಿಸ್ನೆಸ್ ಕಡೆ ಇರ್ಬೋದು, ಎಲ್ಲ ಕಡೆಯಿಂದ ಅವರು ಫಂಡ್ಸ್ ತರ್ತಾರೆ. ತಂದು ಈ ಒಂದು ಬಿಲ್ಡಿಂಗ್ ಇವತ್ತು ಹಿಂದೆ ನಮ್ಮ ಹಿಂದೆ ಏನ್ ನೋಡ್ತಾ ಇದಾರೆ, ಈ ಬಿಲ್ಡಿಂಗ್ ಧ್ವಂಸ ಆಗಿ ಇಲ್ಲಿ ಒಂದು ಬಹು ಮಾಡಿ ಅಂತಸ್ತಿನ ಬಿಲ್ಡಿಂಗ್ ಆಗುತ್ತೆ ಅಂತ ನಾನು ಇವತ್ತು ನಿಮ್ಮೆಲ್ರಿಗೂ ನಾನು ಭರವಸೆ ಕೊಡ್ತೀನಿ. ಯಾಕೆ ಅಂದ್ರೆ ಅವ್ರಿಗೆ ತುಂಬಾ ಆಸೆ ಇದೆ, ಲಿಂಗೇಶ್ವರ ಅವ್ರಿಗೆ ತುಂಬಾ ಆಸೆ ಇದೆ. ನಾವು ಮನುಷ್ಯರಾಗಿ ಹುಟ್ಟಿದೀವಿ, ನಾವೊಂದು ಒಳ್ಳೇದ್ ಮಾಡಿದ್ರೆ ನಾವು ಸತ್ತ ಮೇಲೂ ನಮ್ಗೊಂದು ಒಳ್ಳೇದಾಗುತ್ತೆ, ನಮ್ಮನ್ನ ಜನಗಳು ಸ್ಮರಿಸ್ತಾರೆ ಅನ್ನೋದು ಅವರಲ್ಲಿ ಹೆಚ್ಚಾಗಿ ಇರೋದ್ರಿಂದ ಅವರು ನಮ್ಮ ಕುಲ ಬಾಂಧವ್ರಿಗೆ ಒಳ್ಳೇದ್ ಮಾಡ್ತಾರೆ. ಇಲ್ಲಿ ಒಂದು ಚೌಲ್ಟ್ರಿ ಆಗುತ್ತೆ, ಮತ್ತೆ ಒಂದು ವಿದ್ಯಾರ್ಥಿಗಳಿಗೆ ಆ ಸ್ಟೇ ಮಾಡ್ಲಿಕ್ಕೋಸ್ಕರ ಒಂದು ಹಾಸ್ಟೆಲ್ ಆಗುತ್ತೆ, ಮತ್ತೆ ತುಂಬಾ ಎಲ್ಲಾ ರೀತಿಯಲ್ಲೂ ನಮ್ಗೆ ಅನುಕೂಲ ಆಗುತ್ತೆ. ಇವತ್ತು ಈ ಲಿಂಗೇಶ್ವರ ಜಯ ಇಡೀ ಕುರುಹಿನ ಶೆಟ್ಟಿ ಜನಾಂಗಕ್ಕೆ ಜಯ.
ನಮಸ್ಕಾರ ನಮ್ಮ ಕುರುಶೆಟ್ಟಿ ಬಾಂಧವರಿಗೆ. ಇವತ್ತಿನ ದಿವಸ ನಮ್ಮ ಅಣ್ಣ ಅವರು ಗೆದ್ದಿದ್ದಾರೆ, ಬಿ ಲಿಂಗೇಶ್ವರ ಅವರು, ರೂಪಾ ಲಿಂಗೇಶ್ವರ ಅವರು, ಅವ್ರ ನಮ್ಮ ಅತ್ತಿಗೆಯವರು ಬಿ ಬಿ ಎಂ ಪಿ ಸದಸ್ಯರಾಗಿದ್ದರು. ಇವತ್ತಿನ ದಿವಸ ನಮ್ಮ ಅಣ್ಣ ಇದರಲ್ಲಿ ರಾಜಕೀಯದಲ್ಲಿ ಎಲ್ಲಾ ಕಡೆ ಚೆನ್ನಾಗಿದ್ದಾರೆ, ನಮ್ಮ ಸಮಾಜನ ಮುಂದುವರಿಸ್ತಾರೆ ಅಂತ ನಮ್ಗೆ ನಾವು ನಂಬಿದೀವಿ. ಅವ್ರು ಮಾಡೇ ಮಾಡ್ತಾರೆ. ನಮ್ಮ ತಂದೆಯವರು ಅಷ್ಟೇ, ಭೈರಪ್ಪ ಅಂತ ಅವರು ಕುರುಹಿನ ಶೆಟ್ಟಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ರು. ಅವರ ಅವ್ರ ಹೆಸರು ನಿಂತ್ಕೊಂಡು ಎಲ್ಲಾ ಮತ್ತೆ ಸಾಕಮ್ಮ ಅವರ ಹೆಸರು ಹೇಳ್ಕೊಂಡು ಈ ಸಮಾಜನ ಮುಂದೆ ಚೆನ್ನಾಗಿ ತಗೊಂಡು ಹೋಗ್ತಾರೆ ಅಂತ ನನ್ನ ಆಸೆ.
ಕುರುಹಿನ ಶೆಟ್ಟಿ ಸಂಘ ಅಂತ ಮಾಡವ್ರೆ. ಅವಾಗ್ಲಿಂದ ನಮ್ ಬಡತನ ಇರೋರ್ಗೆ ಮೇಲ್ಕೋಟೆ, ಹೊಸಹೊಳಲು, ಆ ಕೆ ಆರ್ ಪೇಟೆ, ಹುಲ್ಲಳ್ಳಿ ಎಲ್ಲಾ ಊರ್ನಲ್ಲೂ ಬಡತನದಿಂದ ತುಂಬಾ ಜನ ನೋವು ತಿಂತಾವ್ರೆ. ಇವಾಗ ರೂಪಾ ಲಿಂಗೇಶ್ವರ್ ಅವ್ರು ಬಂದವ್ರೆ, ಅದೇ ಬಂದವ್ರೆ ಅಂತ ಜೈ ಬೇರಿ ಇದಾಗೈತೆ. ಈಗ್ಲಾದ್ರೂ ಮುಂದಕ್ಕೆ ನಮ್ ಜನಾಂಗ ಎಲ್ಲೆಲ್ಲೈತೆ, ಯಾವ್ಯಾವ ಕಡೆ ಬಡತನದಲ್ಲವ್ರೆ, ಅವ್ರನ್ನ ಎಲ್ಲರಿಗೂ ಹುಡುಕಿ ಬಡವ್ರಿಗೆ ಸ್ಕಾಲರ್ಶಿಪ್ ಅವೆಲ್ಲ ಕೊಟ್ಕೊಂಡು ಬಡವ್ರನ್ನ ಉದ್ಧಾರ ಮಾಡ್ಲಿ, ಅದೇ ನಮಗ್ ಬೇಕಾಗಿರೋದು. ನಾವು ಮಗ್ಗ ನೇಯ್ದು ನೇಯ್ದು ಎಲ್ಲ ಬರೀ ಕೂದ್ಲು ಎಣ್ಸಿ ಎಣ್ಸಿ ಇದ್ ಮಾಡಿದೀವಿ. ಇವತ್ತಿನ ದಿನ ಒಳ್ಳೆ ತಂದಲ್ಲಿ ಒಳ್ಳೇದ್ ಮಾಡಿ ಸಂಘನೂ ಬೆಳೆಸ್ಲಿ. ನಮ್ ಜನಾಂಗ ಎಲ್ಲೆಲ್ಲೈತೆ ಎಲ್ಲಾ ಜನಾಂಗನೂ ಬೆಳೆದೈತೆ, ನಮ್ಮ ನೇಕಾರರು ಮಾತ್ರ ಬೆಳೆದಿಲ್ಲ. ಇವಾಗ್ಲೇ ಇನ್ ಮುಂದಕ್ಕೆ ನೇಕಾರರು ಚೆನ್ನಾಗಿ ಬೆಳೀಲಿ ಅಂತ ಇದರಿಂದ ನಾವು ಇದ್ ಮಾಡ್ತೀವಿ. ಜೈ ಲಿಂಗೇಶ್ವರ ಅವ್ರಿಗೆ ಜೈ.
ನಿರೀಕ್ಷೆ ಇತ್ತ?
ಖಂಡಿತ ನಿರೀಕ್ಷೆ ಇತ್ತು. ಈಗ ಈಗೇನ್ ನಾಲ್ಕು ವಿಭಾಗದಲ್ಲಿ ಆಗಿದೆ. ಮೊದ್ಲಿಂದಾನೂ ನಮ್ಗೆ ಈ ಉತ್ತರ ಕರ್ನಾಟಕದಲ್ಲಿ ಅಂತೂ ಬಹಳ ಭಾರಿ ಭರ್ಜರಿಯಾಗಿ ನಮ್ಗೆ ಬರುತ್ತೆ ಅನ್ನೋದು ಅದು ಖಂಡಿತವಾಗ್ಲೂ ಸತ್ಯವಾದ ಮಾತೇನೇನೆ. ಅದು ನಿಜಕ್ಕೂ ಸರಿಯೇ ಆಯ್ತು. ಈಗ ಬೆಂಗಳೂರಲ್ಲಿ ನಡೀತಿದೆ. ಇನ್ನು ನಮ್ಮ ಅಧ್ಯಕ್ಷ ಸ್ಥಾನದಿಂದ ಬಿ ಲಿಂಗೇಶ್ವರ್ ಅವ್ರು ಗೆದ್ದಿದ್ದಾರೆ. ಆದ್ರೆ ನಮ್ಮ ತಂಡ ಗೆಲ್ಬೇಕು, ಅದು ಬಹಳ ಮುಖ್ಯ. ಯಾಕಂದ್ರೆ ತಂಡದ ವತಿಯಿಂದ ನಾವು ಬಂದಿದ್ದೀವಿ, ತಂಡದ ವತಿಯಿಂದಾನೇ ನಾವು ನಮ್ಮ ಒಂದು ಏನ್ ನಿರ್ಧಾರ ಇದೆ, ಆ ನಿಟ್ಟ ನಿರ್ಧಾರನ ನಾವು ನಡೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ.
ಮೇಡಮ್, ಮತ ಹಾಕಿರೋರ್ಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ?
ಮತ ಹಾಕಿರುವಂತ ನನ್ನ ಎಲ್ಲ ಕುಲ ಬಾಂಧವರಿಗೆ ಆ ನೀಲಕಂಠೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ನಮ್ಗೆ ತಮ್ಮ ಒಂದು ಆ ಬುದ್ಧಿಜೀವಿಗಳು ತಾವೇನಿದ್ದೀರಿ, ನಮ್ಗೆ ಕೈ ಹಿಡ್ದಿದ್ದೀರಿ, ಇದು ನಿರಂತರವಾಗಿ ಶಾಶ್ವತವಾದಂತಹ ಕೆಲಸ ಮಾಡುವಂತ ಅವಕಾಶಗಳನ್ನ ನೀವು ನಮ್ಗೆ ಎಡೆ ಮಾಡಿಕೊಟ್ಟಿದ್ದೀರಿ, ಕಲ್ಪಿಸಿದ್ದೀರಿ. ಇದು ನಿರಂತರವಾಗಿ ಇರ್ಬೇಕು ಅಂದ್ರೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ವಿಶ್ವಾಸ ನಮ್ಮ ಮೇಲೆ ಇರ್ಬೇಕು. ಯಾಕಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಈಗಲ್ಲ, ಇಲ್ಲಿವರೆಗೂ ಅಲ್ಲ, ಗೆದ್ದಿದ್ದಾಯ್ತು ಅಂತಂತಲ್ಲ, ಗೆದ್ದ ಮೇಲೆ ಇರುವಂತ ಕೆಲ್ಸಗಳು ಮಾಡಕ್ಕೆ ಆಸಕ್ತಿ ಹಾಗೂ ಜವಾಬ್ದಾರಿ, ಮತ್ತೆ ನಾವು ನೀವು ಕೊಟ್ಟಿರುವಂತಹ ಒಂದು ಏನು ಮತ್ ವಿಜ ಒಂದು ಏನು ಮತ ಇದೆ, ಆ ಮತದ ಅರ್ಥವನ್ನು ಪರಿಪೂರ್ಣವಾಗಿ ನಾವು ಮಾಡ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ರೂಪಾ ಲಿಂಗೇಶ್ ಅವ್ರಿಗೆ, ರೂಪಾ ಲಿಂಗೇಶ್ ಅವ್ರಿಗೆ.
ಇವತ್ತು ಈ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಎಲೆಕ್ಷನ್ ಅಲ್ಲಿ ನಮ್ಮ ತಂದೆ ಆದವರು ಬಿ ಲಿಂಗೇಶ್ವರ್ ಅವರು ಗೆದ್ದಿದ್ದಾರೆ. ಹಾಗೂ ನಮ್ಮ ತನ್ ತಂಡದಲ್ಲಿರೋರೆಲ್ಲರೂ ಗೆಲ್ಬೇಕು ಅನ್ನೋದು ನಮ್ಗೆ ಆ, ಒಂದು ನಂಬಿಕೆ ಇಟ್ಟಿದೀವಿ. ಗೆದ್ದೇ ಗೆಲ್ತಾರೆ ಎಲ್ಲಾರು. ಈಗ ಈಗ ನಾವು ಗೆಲ್ಲಿರೋದೊಂದಕ್ಕಿಂತ ಹೆಚ್ಚಾಗಿ ನಾವು ಗೆದ್ದಾದ್ಮೇಲೆ ಏನ್ ಕೆಲಸ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ನಾವು ದ- ಜನಕ್ಕೆ ನಾವೇನು ಅವ್ರು ಏನ್ ನಮ್ಗೆ ಓಟ್ ಹಾಕಿದಾರೋ ಅದ್ರ ತಕ್ಕನಾಗಿ ನಾವು ಏನ್ ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವೋ ಅದನ್ನೆಲ್ಲ ಮಾಡಿ ಈ ಇಪ್ಪತ್ತೈದು ಮೂವತ್ತು ಚುನಾವಣೆಗಿಂತ ಹೆಚ್ಚಾಗಿ ಇನ್ ಮುಂದ್ ಬರೋ ಚುನಾವಣೆಯಲ್ಲಿ ನಾವು ಗೆದ್ದಿ ಅಭಿವೃದ್ಧಿ ಕೆಲಸದಿಂದ ನೋಡಿ ನಮ್ ನಮ್ ಮುಂದಕ್ಕೆ ಎಲ್ಲಾನು ಓಟ್ ಹಾಕ್ಬೇಕು ಅನ್ನೋ ತರ ನಾವು ಮಾಡೇ ಮಾಡ್ತೀವಿ. ಯಾವ್ದು ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅಂತ ಇದೀವೋ, ಮುಂದೆ ಹಿಂದೆ ಏನ್ ಆಗಿಲ್ವೋ ಅದು ಮುಂದೆ ಮಾಡೇ ಮಾಡ್ತೀವಿ. ನಾವು ಇದನ್ನ ನಾವು ಯಾವಾಗ್ಲೂ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿ ನಾವೆಲ್ಲ ಜನದ ಹೆಸರು ಅವ್ರು ಓಟ್ ಹಾಕಿರೋದಕ್ಕೆ ನಾವು ಉಳ್ಸಕ್ ಕೊಂಡೇ ಕೊಂಡೇ ಕೊಡ್ತೀವಿ.